Hi ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Show. So ಇವತ್ತಿನ ವಿಡಿಯೋ ಯಾವ್ದಪ್ಪ ಅಂದರೆ ಮತ್ತೆ ತಿರ್ಗಾ ಬುಲ್ಸ್ ಅದಕ್ಕೆ cricket talk Shivu Kabaddi talk Shivu ಆಗಲ್ಲದ ಅನ್ಕೋಬೇಡ್ರಿ. ಎದಕ್ಕಾರ ಯಾಕೋ ಇವತ್ತು ಯಾಕೋ ಸ್ವಲ್ಪ ಕ್ರಿಕೆಟ್ದ ಅಪ್ಡೇಟ್ಸ್ ಎಲ್ಲ ಕಮ್ಮಿ ಇದಾವೆ. ಸೊ ಅದಕ್ಕೆ ನಾವು ಸ್ಪೋರ್ಟ್ಸ್ ಚಾನಲ್ ನಮ್ಮದು, ಅದಕ್ಕೆ ಕ್ರಿಕೆಟು ಕಬಡ್ಡಿ ಎಲ್ಲದಕ್ಕೂ ಸಮ ಅವಕಾಶ ಇರೋದ್ರಿಂದ ಇವತ್ತು ಕಬಡ್ಡಿಯ ಅಪ್ಡೇಟ್, ಕಬಡ್ಡಿ ಅಪ್ಡೇಟ್ ಅನ್ನೋಕ್ಕಿಂತ ಏನೈತಿದು ಅಂತರ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ನೋಡ್ಲತ್ತಿ ವಿಡಿಯೋದಾಗ. ಅದು ಯಾವ ಎಕ್ಸ್ಪರ್ಟರ, ಯಾವ ಎಕ್ಸ್ಪರ್ಟರ್ಸ್ಗಳದಲ್ಲ, ಯಾರು ಕಾಮೆಂಟೇಟರ್ಸ್ಗಳು ಕೊಟ್ಟಿದ್ದಲ್ಲ. ನನ್ನ ಪ್ರಕಾರ Bengaluru Bulls ಸ್ಟಾರ್ಟಿಂಗ್ 7 ಹಿಂಗಿದ್ರೆ ಮಸ್ತ್ ಆಗಿರುತ್ತೆ ಅನ್ನೋ ಸ್ಟಾರ್ಟಿಂಗ್ 7. ಆ ಸ್ಟಾರ್ಟಿಂಗ್ 7 ಹೆಂಗಿರತಿ ಮತ್ತು ಆ ಸ್ಟಾರ್ಟಿಂಗ್ 7 ನಿಮ್ಗೆ ಹೆಂಗೆ ಅನಿಸುತ್ತೆ ತಿಳ್ಕೊಳಕ್ಕೆ ವಿಡಿಯೋನ ಕೊನೆ ತನಕ ನೋಡ್ಬೇಕು. ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಲೇಬೇಕು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಅದ ಮೇನ. 2025 PKL season 12. ಅದಕ್ಕೆ ಬೆಂಗಳೂರು ಬುಲ್ಸಿಗೆ ಹೊಸ ಕೋಚು ಹೊಸ ನಾಯಕ ಇನ್ನೂ ಡಿಸೈಡ್ ಆಗಿಲ್ಲ, ಆಗೋರ್ದಾರು ಅದು ಯೋಗೇಶ್ ದೇಹಾತ್ ಮಾನ್ಯ ಒಂದು ವಿಡಿಯೋದಾಗ ಹೇಳಿದೆ. ಅದನ್ನ ಬಿಡ್ರಿ ಕ್ಯಾಪ್ಟನ್ಶಿಪ್ದು. ನಾವು ಬರೋ ಇವತ್ತು ನೋಡ್ಲತ್ತಿದ್ದು ಸ್ಟಾರ್ಟಿಂಗ್ 7 ಬಗ್ಗೆ. ಒಟ್ಟ ಈ ಸಲ ಪ್ಲೇಯರ್ಸ್ಗಳು ಹೆಂಗೆ ಅದಾರ, ಒಬ್ರಿಗಿಂತ ಒಬ್ರು ಹತ್ತೋತ್ ಅದಾರ, ಒಂದೊಂದು ಪೊಸಿಷನ್ ಇಬ್ಬಿಬ್ಬರು ಬ್ಯಾಕಪ್ ಅದಾರ. ಸೊ ಅಂತ ಟೀಮ್ ಇದುವರೆಗೆ ಎಂದೂ ಸಿಕ್ಕಿಲ್ಲ ನಮ್ಮ ಬೆಂಗಳೂರು ಬುಲ್ಸಿಗೆ. ಅದು ಯಂಗರ್ ಸ್ಕ್ವಾಡ್ ಐತಿ. ಆ ಯಂಗರ್ ಸ್ಕ್ವಾಡ್ನಾಗ ನಮ್ಮ ಟೀಮ್ ಹೆಂಗೆ ಆಡ್ತ ಅನ್ನೋದು ಕುತೂಹಲ ಹೆಚ್ಚೈತಿ ಎಲ್ಲರಿಗೆ. ಅದಕ್ಕಿಂತ ಹೆಚ್ಚು ಎಲ್ಲರಿಗೆ ಕುತೂಹಲ ಸ್ಟಾರ್ಟಿಂಗ್ 7 ಯಾರ್ಯಾರು ಆಡ್ತಾರೋ ಅದೆಲ್ಲ ಕ್ವಶನ್ ಐತಿ. ಆ ಕ್ವಶನ್ ಉತ್ತರ ಕೊಡ್ಲಕ್ಕ ನಾ ಅದನ್ನೇ. ಅದಕ್ಕೆ ನೀವು ನೋಡ್ತಾ ಇರಿ ಯಾರ್ಯಾರು ಏನೇನೈತಿ ಎಲ್ಲ ಪೂರ ಲಿಸ್ಟ್ ಮಾಡ್ಕೊಂಡ್ ಬಂದೀನಿ. ಫಸ್ಟ್ ಬೆಂಗಳೂರು ಬುಲ್ಸ್ ಪ್ಲೇಯಿಂಗ್ ಎಲ್ಲ ಅದು ಪ್ಲೇಯಿಂಗ್ ಸ್ಟಾರ್ಟಿಂಗ್ 7 ಒಳಗೆ ಫಸ್ಟ್ ಸೆಂಟ್ರ್ ಒಳಗೆ ರೇಡರ್ ಆಗಿ ಯಾರು ಆಡ್ತಾರಂದ್ರ ಆಕಾಶ್ ಶಿಂದೆ. ಇವರು ನಮ್ಮ ಬೆಂಗಳೂರು ಬುಲ್ಸ್ನ ಲೀಡ್ ರೇಡರ್ ಅಂತ ಹೇಳ್ಬೇಕು. ಎದಕ್ಕಾರ ಈಗ ಲೀಡ್ ರೇಡರ್ ಇವರ ದೊಡ್ಡ ರೇಡರ್, ಲೀಡ್ ರೇಡರ್ MVP ಏನೈತ್ರಿ ಎಲ್ಲ ನಮ್ಮ ಬೆಂಗಳೂರು ಬುಲ್ಸ್ನ ಮೇನ್ ಲೀಡರ್ ಇವರ, ರೇಡರ್ ಇವರ. ಇನ್ನು ನೆಕ್ಸ್ಟ್ ಅವ್ರ ಜೋಡೆ ಸಂಜಯ್ ದುಲ್ಲ ರೈಟ್ ಕಾರ್ನರ್ ಆಗಿ ರೈಟ್ ಕವರ್ ಆಗಿ ಆಡ್ತಾರೋ. ಇವರು ಸಖತ್ ಪ್ಲೇಯರ್ ಗುರು, PKL ಒಳಗ ಭಾರಿ ಟ್ಯಾಕಲು ಮಾಡ್ತಾರೋ. ಅದಕ್ಕೆ ಇವರು ಅವ್ರು ಈಚೆ ಕಡೆ ಲೆಫ್ಟ್ ಕವರ್ ಒಳಗೆ ಏನೈತಿ ಮನೀಶ್ ಧೂಲ್ ಅವರು, ಇವರು ಸಖತ್ ಪ್ಲೇಯರ. ಟ್ಯಾಕಲ್ ಇವ್ರು ಏನ್ ಬರ್ತಾರಲ್ಲ ಈ ಕಡೆ ಇದು right cover left cover ಮಸ್ತ್ ಆಗ್ಯದ ಅಂತ ಹೇಳ್ಬೋದು ಡಿಫೆನ್ಸ್ ಒಳಗ. ಇನ್ನು ಈಚೆ ಕಡೆ ರೈಟ್ ಹ್ಯಾಂಡ್ ಒಳಗ ಪಂಕಜ್ ಅವರು, ನಿಮ್ಗೆ ಗೊತ್ತಿಲ್ಲ ಪಂಕಜ್ ಅವ್ರು. ಅದಕ್ಕೆ ನಾವು BC Ramesh ಅವ್ರು ಎಲ್ಲರನ್ನೂ ತೆಗ್ಸಿದ್ರು, ಅಕ್ಷಿತ್ನ ತೆಗ್ಸಿದ್ರು, ಮತ್ತು ಶಿವಮ್ ಅವ್ರು ತೆಗ್ಸಿದ್ರು, ಮತ್ತು ಈ ಅಜಿಂಕ್ಯ ಪವಾರ್ ತೆಗ್ಸಿದ್ರು, ಪ್ರದೀಪ್ ಅವ್ರನ್ನ ಎಲ್ಲ ತೆಗ್ಸಿದ್ರು. ಪಂಕಜ್ ಅವ್ರ ಮೇಲೆ ಭಾಳ ನಂಬಿಕೆ ಇಟ್ಕೊಂಡ್ರು, ಅವ್ರ ತಕ್ಕ ಆಟ ಇತ್ತು, ಅದನ್ನ ನೋಡಿ ಇವ್ರನ್ನ ರಿಟೈರ್ ಮಾಡ್ಕೊಂಡ್ರು. ಅದಕ್ಕೆ ಸೀದಾ ಪಂಕಜ್ ಅವ್ರನ್ನ ಮತ್ತೆ ರಿಟೈರ್ ಮಾಡ್ಕೊಂಡಿದ್ದು. ಈಗ ಪ್ಲೇಯಿಂಗ್ ಮತ್ತೊಂದ್ಸಲ ಚಾನ್ಸ್ ಕೊಡ್ಲತ್ತಾರ ಪಂಕಜ್ ಅವ್ರಿಗೆ. ಅದಕ್ಕೆ ಪಂಕಜ್ ಅವರು ರೈಟ್ ಇನ್ ಒಳಗೆ ಆಡಿದ್ರೆ ಇವರು ಪ್ಲೇಯಿಂಗ್ ಇವರು ರೇಡಿಂಗ್ ಒಳಗೂ ಆಡ್ತಾರೋ, ಸ್ವಲ್ಪ ಟ್ಯಾಕ್ಲಿಂಗ್ ಒಳಗೂ ಸ್ವಲ್ಪ ಹೆಲ್ಪ್ ಮಾಡ್ತಾರೋ, ಅಸಿಸ್ಟ್ ಕೊಡ್ತಾರೋ. ಅದಕ್ಕೆ ಇವ್ರು ರೈಟ್ ಇನ್ ಒಳಗೆ. ಇನ್ನು ಲೆಫ್ಟ್ ಇನ್ ಒಳಗೆ ಅಲ್ರೇಜಾ ಮಿರ್ಜೈನ್ ನಾನೇ ಇವರ ಪರ್ಸನಲ್ ಆಗಿ ಅದು ನಾನೇ ಇವ್ರನ್ನ ತಗೊಂಡ ಪಿಕ್ ಅಂದ್ರೆ ಏನೈತಿ ಪ್ಲೇಯಿಂಗ್ ಇರ್ಲತ್ ಹಾಕೊಂಡಿದ್ದು. ಎದಕ್ಕಂದ್ರ ಇರಾನಿ ಪ್ಲೇಯರ್ ಇರ್ಬೇಕು ಸ್ಕ್ವಾಡ್ನ. ಎದಕ್ಕಾರ ಒಂದು ಇವರು ಔಟ್ ಆಫ್ the box ಯೋಚನೆ ಮಾಡ್ತಾರೆ. ಹೆಂಗ್ ಫಜಲ್ ಹತ್ರಚಲಿ ಶಾರ್ದ್ಲು ಹಂಗ ಏನ ಇರಾನಿಯನ್ಗಳು ಥಿಂಕ್ ಮಾಡೋ ಸ್ಟೈಲೇ ಬೇರೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ನಾಗ ಇರಾನಿಯನ್ ಥಿಂಕಿಂಗ್ ಒಂದ್ ಸ್ವಲ್ಪ ವರ್ಕ್ ಆಗಲಿ, ಇರಾನಿಯನ್ ಹೆಂಗ ಕಾಂಬಿನೇಷನ್ ಹೆಂಗ್ ವರ್ಕ್ ಆಗತ್ತೆ ಅಂತ ನೋಡ್ಲಕ್ ಏನೈತಿ ನಾ ಅಲ್ರೇಜಾ ಮಿರ್ಜಾ ಏನೈತಿ ಈ ಸ್ಕ್ವಾಡ್ನಾಗ ಇದು ಸ್ಟಾರ್ಟಿಂಗ್ ಸೆವೆನ್ನಾಗ ಆಡಿಸ್ಲತ್ನಿ. ಇನ್ ನೆಕ್ಸ್ಟ್ ಇದೈತಿ ನೋಡ್ರಿ ಡಿಫೆನ್ಸ್. ಯಪ್ಪ, ರಣ ಭಯಂಕರ ಡಿಫೆನ್ಸ್ ಅಂತ ಹೇಳ್ಬೇಕು. ಆ ಡಿಫೆನ್ಸ್ ಯಾವ್ದಪ್ಪ ಅಂದ್ರೆ ಒಂದು ರೈಟ್ ಕಾರ್ನರ್, ಇನ್ನೊಂದು ಲೆಫ್ಟ್ ಕಾರ್ನರ್. ನಿಮ್ಮ ಹೆಸರಿನ ಮೇಲೆ ಗೊತ್ತಾಗಿರ್ಬೇಕು, ಇಲ್ಲಿ ರೈಟ್ ಕಾರ್ನರ್ ಲೆಫ್ಟ್ ಕಾರ್ನರ್ ಒಳಗೆ ಯಾರ್ದಾರ್ತಿ, it's the ಜೋಡಿ ಎತ್ತುಗಳು ಅಂತ ಹೇಳ್ಬೇಕು. ನಮ್ಮ ಬೆಂಗಳೂರು ಬುಲ್ಸ್ಗೆ ಮೇನ್ ಪಿಲ್ಲರ್ಸ್ಗಳು ಡಿಫೆನ್ಸ್ ಒಳಗ ಒಂದು ಯೋಗೇಶ್ ದಯ್ಯ, ಈಚೆ ಕಡೆ ರೈಟ್ ಕಾರ್ನರ್ ಒಳಗೆ ಯೋಗೇಶ್ ದಯ್ಯ ಮತ್ತು ಲೆಫ್ಟ್ ಕಾರ್ನರ್ ಒಳಗ ಅಂಕುಶ್ ರಾಟಿ. ಎರಡು ಮೇನ್ ಡೇಂಜರಸ್ ಡಿಫೆಂಡರ್ಸ್ ಅಂತ ಹೇಳ್ಬೇಕು PKL ಒಳಗ. ಒಬ್ರು ದಬಾಂಗ್ ಡೆಲ್ಲಿಗೆ ಸೂಪರ್ ಪರ್ಫಾರ್ಮೆನ್ಸ್ ಕೊಟ್ರೆ, ಇನ್ನೊಬ್ರು ಜೈಪುರ ಅಲಾಂಗ್ the years ಸಖತ್ತಾಗಿ ಆಡೋದ ಡಿಫೆನ್ಸ್ ಒಳಗ. ಈ ಡಿಫೆನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ನೇತ್ ಹಿಡಿದು ಈ ವರ್ಷ ನಾ ಅನ್ಕೊಳತ್ನೆ. ಇದು ನನ್ನ ಪರ್ಸ್ನಲಿ ನಾ ಪಿಕ್ ಮಾಡಿದ್ದ ಸ್ಟಾರ್ಟಿಂಗ್ 7. ಸೊ ಈ ಸ್ಟಾರ್ಟಿಂಗ್ 7 ನಿಮ್ಗೆ ಹೆಂಗ ಅನ್ಸ್ತದ ಕಾಮೆಂಟ್ ಹಾಕಿ ತಿಳಿಸ್ರಿ. ಮತ್ತು ನಿಮ್ದು ಏನಾರ ಸ್ಟಾರ್ಟಿಂಗ್ 7 ಇದ್ರೆ ವಿಡಿಯೋ ತೊಳಗ್ ತಿಳಿಸ್ರಿ, ಯಾವ್ಯಾವ ಬದಲಾವಣೆ ಮಾಡ್ಬೇಕಂತ ನಾವು ವಿಡಿಯೋ ತೊಳಗ್ ತಿಳಿಸ್ರಿ. ನಂದಾಗಿತ್ತು ಈ ಸ್ಟಾರ್ಟಿಂಗ್ 7. ಇದಕ್ಕೆ ನಾ ರೇಟಿಂಗ್ಸ್ ಕೊಡ್ತೀನಿ, ನನ್ನ ಮಾಡಿದ್ರೆ 10ಕ್ಕೆ 10 ಕೊಡ್ತೀನಿ. ಎದಕ್ಕೆ ಏನು ಗೊತ್ತೈತಿ. ಇಷ್ಟ ಆಯ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.